ನಮಸ್ತೆ ಎಲ್ರಿಗೂ, ಶ್ರೀ ಗುರು ರಾಘವೇಂದ್ರಾಯ ನಮಃ. ಇವತ್ತು ರಾಯರ ಆರಾಧನೆಯ ಕೊನೆಯ ದಿನ, ಅಂದರೆ uttara aradhane ದಿನ. ಇವತ್ತು ರಾಯರಿಗೆ ಯಾವ ರೀತಿ ನಾನು ಸೇವೆ ಸಲ್ಲಿಸಿದೆ ಅನ್ನೋದನ್ನು ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಹಾಗೆ ಸಪೋರ್ಟ್ ಕೂಡ ಮಾಡಿರಿ.
ಇವತ್ತು ಕೂಡ ರಾಯರ ಸೇವೆಯನ್ನು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಿದ್ರಾಯ್ತು ಅಂತ ಬೆಳಗ್ಗೆ ಬೇಗನೆ ಎದ್ದು ಮನೆಯೆಲ್ಲ ಸ್ವಚ್ಛ ಮಾಡಿ ಸ್ನಾನ ಮಾಡ್ಕೊಂಡು ಬಂದು ಹೊಸಲಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ರಂಗೋಲಿ ಎಲ್ಲ ಹಾಕ್ಕೊಳಕತ್ತೀನಿ. ಅದಾದಮೇಲೆ ದೀಪಗಳನ್ನೆಲ್ಲ ತೊಳೆದು ಅದಕ್ಕೂ ಕೂಡ ಗಂಧ ಎಲ್ಲ ಹಚ್ಚಿ ತುಪ್ಪದ ಬತ್ತಿ ಎಲ್ಲ ಹಾಕಿ ರಾಯರಿಗೆ ಹಚ್ಚೋ ದೀಪಕ್ಕೆ ತುಪ್ಪ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡೆ. ಅದಾದಮೇಲೆ ನಮ್ಮ ಮನೆ ದೇವರಿಗೆ ದೀಪ ಹಚ್ತಾನೆಲ್ಲ, ಅದಕ್ಕೆ ದೀಪದ ಎಣ್ಣೆ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟು ಅದಾದಮೇಲೆ ರಾಯರ ಫೋಟೋ ಒರೆಸ್ಕೊಂಡು ಗಂಧ ಎಲ್ಲ ಹಚ್ಚಿ ಹೂವಿನಿಂದ ಅಲಂಕಾರ ಮಾಡಿಕೊಂಡೆ. ಹಾಗೆ ವಿಗ್ರಹನೂ ಕೂಡ ವಾಶ್ ಮಾಡಿ ಅದನ್ನು ಕೂಡ ನೀಟಾಗಿ ಪೀಠದ ಮೇಲೆ ಇಟ್ಟು ಅದಾದಮೇಲೆ ಅಭಿಷೇಕಕ್ಕೆಲ್ಲ ರೆಡಿ ಮಾಡಿಕೊಂಡೆ. ಇವತ್ತು ಕೂಡ ನಾನು ಪಂಚಾಮೃತ ಅಭಿಷೇಕ ಮಾಡಕತ್ತೀವಿ, ಹಾಗಾಗಿ ರಾಯರ ಅಭಿಷೇಕಕ್ಕೂ ಕೂಡ ಎಲ್ಲ ರೆಡಿ ಮಾಡಿಟ್ಕೊಂಡು ನೈವೇದ್ಯಕ್ಕೂ ಕೂಡ ಎಲ್ಲ ರೆಡಿ ಮಾಡ್ಕೊಳಕತ್ತೀನಿ. ಇವತ್ತು ನೈವೇದ್ಯಕ್ಕೆ ಅಂತಂದು ಬೆಲ್ಲದ ಅವಲಕ್ಕಿ ಮಾಡಿದ್ರಾಯ್ತು ಅಂತಂದು ಅಂದ್ಕೊಂಡಿದ್ದೆ, ಹಾಗಾಗಿ ಅದನ್ನು ಫಸ್ಟ್ ಮಾಡ್ಕೊಂಬಿಟ್ರಾಯ್ತು ಅಂತಂದು ಮಾಡ್ಕೊಳಕತ್ತೀನಿ. ಪೂಜೆಕ್ಕಿಂತ ಮುಂಚೆನ ನಾನು ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ಕೊಂಬಿಡ್ತೀನಿ. ಪೂಜೆ ಮಾಡೋ ಮಾಡಿ ಆದಮೇಲೆ ನಾನು ನೈವೇದ್ಯ ಮಾಡೋಕ್ಕೆ ಹೋಗಲ್ಲ, ಮುಂಚೆನ ರೆಡಿ ಮಾಡಿಟ್ಟು ಆಮೇಲೆ ಪೂಜೆನ ಎಲ್ಲ ಮಾಡ್ಕೊತೀನಿ. ಹಾಗಾಗಿ ಇಲ್ಲಿ ನೋಡ್ಬೋದು ಎಲ್ಲ ತುಪ್ಪದ ಬತ್ತಿಗಳನ್ನೆಲ್ಲ ಹಾಕಿ ಮಣ್ಣಿನ ಹಣತೆಗಳನ್ನು ರೆಡಿ ಮಾಡ್ಕೊಂಡನಿ. ಅದಾದಮೇಲೆ ಪಂಚಾಮೃತ ಅಭಿಷೇಕಕ್ಕೂ ಕೂಡ ರೆಡಿ ಮಾಡ್ಕೊಂಡನಿ. ನಂತರ ನೈವೇದ್ಯಕ್ಕೆಲ್ಲ ಹೆಸರು ಬೇಳೆ ಕೋಸಂಬರಿ, ಕಡಲೆಬೇಳೆ ಕೋಸಂಬರಿ, ಎಲೆ ಅಡಿಕೆ, ಬಾಳೆಹಣ್ಣು, ಹಾಲು, ನೀರು ಎಲ್ಲವನ್ನು ರೆಡಿ ಮಾಡಿ ಇಟ್ಟನಿ. ಇಲ್ಲಿ ಒಂದು ಸೈಡ್ ನಾನು ಇಲ್ಲಿ ಬೆಲ್ಲ ಕರ್ಗಕ್ಕೆ ಇಟ್ಟನಿ, ಯಾಕಂದರೆ ಬೆಲ್ಲದ ಅವಲಕ್ಕಿ ಮಾಡಿದ್ರಾಯ್ತು ಅಂತಂದು ಸ್ವಲ್ಪ ಬೆಲ್ಲ ತೊಗೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿ ಕರ್ಗ್ಸಕ್ಕಿಟ್ಟು ಅದಾದಮೇಲೆ ಇನ್ನೊಂದು ಪಾತ್ರೆಗೆ ಸ ಒಂದೆರಡು ಮೂರು ಸ್ಪೂನಷ್ಟು ತುಪ್ಪ ಹಾಕಿ ಅದಕ್ಕೆ ಗೋಡಂಬಿ ದ್ರಾಕ್ಷಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳಕತ್ತೀನಿ. ಅದಾದಮೇಲೆ ಬೆಲ್ಲ ಕರಗಿಸಿದ ನೀರನ್ನ ಇದಕ್ಕೆ ಡೈರೆಕ್ಟಾಗಿ ಸೋಸ್ಕೊಂಡ್ಬಿಡ್ತೀನಿ. ಅದಾದಮೇಲೆ ಸ್ವಲ್ಪ ಇದು ಕುದಿ ಬರೋ ಟೈಮ್ನಾಗ ಒಣ ಕೊಬ್ಬರಿ ತುರಿ ಇರ್ತೈತಲ್ರಿ, ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ನಂತರ ಇದಕ್ಕೆ ಬಾಳೆಹಣ್ಣನ್ನು ಈ ಥರ ಪೀಸಾಗಿ ಕಟ್ ಮಾಡಿಕೊಂಡು ಅದನ್ನು ಕೂಡ ಹಾಕ್ಕೊಳಕತ್ತೀನಿ. ಇದನ್ನೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಇದು ಸ್ವಲ್ಪ ಕುದಿಬೇಕು ನೋಡ್ರಿ. ಇದೆಲ್ಲ ಪಾಕ ಎಲ್ಲ ಕುದ್ದಾದ್ಮೇಲೆ ನಾವು ಅವಲಕ್ಕಿನ ಒಂದೆರಡು ಮೂರು ಸಲ ತೊಳೆದು ನೆನೆಸಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ನೀರಿಂದ ಸಪ್ರೇಟ್ ಮಾಡಿ ಈ ಥರ ಇಟ್ಟು ಅದಾದಮೇಲೆ ಆ ಪಾಕಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಒಂದು ಎರಡು ನಿಮಿಷ ಕುದಿಸ್ಬಿಟ್ರಪ್ಪ ಅಂದ್ರೆ ರೆಡಿ ಆಗ್ತೈತೆ ನೋಡ್ರಿ. ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿಬಿಟ್ರೆ ಬೆಲ್ಲದ ಅವಲಕ್ಕಿ ರೆಡಿ ಆಗಿಬಿಡ್ತೈತಿ, ಬೇಗನ ರೆಡಿ ಆಗ್ತೈತಿ. ಬೆಲ್ಲದ ಅವಲಕ್ಕಿ ಮಾಡೋದು ಈಸಿ. ಹಂಗೆ ಇನ್ನೊಂದು ಬೆಲ್ಲದ ಅವಲಕ್ಕಿ ಮಾಡೋದು ಸ್ವಲ್ಪ ಮಿಸ್ಟೇಕ್ ಮಾಡಿದೆ ಇವತ್ತು. ಯಾವಾಗಲೂ ನಾನು ಎಲ್ಲ ರೆಡಿ ಆದಮೇಲೆ ಬಾಳೆಹಣ್ಣನ್ನು ಲಾಸ್ಟಿಗೆ ಹಾಕ್ಕೊತಿದ್ದೆ ಯಾವಾಗಲೂ, ಅದು ಒಂಥರ ಟೇಸ್ಟ್ ಇರ್ತೈತೆ ರೀ. ಇವತ್ತೇನು ಮಾಡಿದೆ ಅಂದ್ರೆ ಬೆಲ್ಲ ಕರಗಿಸಿದ್ನಲ್ರಿ, ಅದಕ್ಕೆ ಹಾಕಿ ಸ್ವಲ್ಪ ಕುದಿಸ್ಕೊಂಡು ಆಮೇಲೆ ಅವಲಕ್ಕಿ ಹಾಕಿ ಕುದಿಸಿದೆ. ಹಾಗಾಗಿ ಬೆ ಏನು ಬಾಳೆಹಣ್ಣಿಂದು ಫ್ಲೇವರ್ ಟೇಸ್ಟ್ ಇರ್ತೈತಲ್ರಿ, ಅದೆಲ್ಲ ಹೋದಂಗೆ ಆಗ್ಬಿಟ್ಟತ್ತು. ಅಂದ್ರೆ ಟೇಸ್ಟಾಗೆ ಆಗಿತ್ತು ರೀ ಬೆಲ್ಲದ ಅವಲಕ್ಕಿ, ಆದ್ರೆ ಬಾಳೆಹಣ್ಣಿಂದು ಟೇಸ್ಟ್ ಇರ್ತೈತಲ್ರಿ ಅದು ಇರಲಿಲ್ಲ, ಕುದ್ದದೆಲ್ಲ ಒಂಥರ ಸಪ್ಪೆ ಆದಂಗೆ ಆಗಿತ್ತು. ಹಾಗಾಗಿ ನೀವೇನಾದರೂ ಬೆಲ್ಲದ ಅವಲಕ್ಕಿ ಮಾಡ್ಕೊಳ್ತೀರಿ ನೈವೇದ್ಯಕ್ಕೆ ಅಂತಂದ್ರೆ ನೀವೆಲ್ಲ ಅವಲಕ್ಕಿ ಎಲ್ಲ ಹಾಕಿ ಕುದಿಸಿದ್ದಾದಮೇಲೆ ನೀವು ಲಾಸ್ಟಿಗೆ ಗ್ಯಾಸ್ ಎಲ್ಲ ಆಫ್ ಮಾಡಿದ ಮೇಲೆ ನೀವು ಬಾಳೆಹಣ್ಣು ಹಾಕಿ ಮಿಕ್ಸ್ ಮಾಡ್ಕೊಳ್ರಿ, ಅದು ಟೇಸ್ಟ್ ಚೆನ್ನಾಗಿರ್ತೈತಿ. ನಾನು ಯಾವಾಗಲೂ ಅದೇ ಥರ ಮಾಡ್ತಿದ್ದದ್ದು, ಇವತ್ತು ಈ ಥರ ಟ್ರೈ ಮಾಡೋಣ ಅಂತ ಮಾಡಿದೆ, ಅಷ್ಟೊಂದು ಇಷ್ಟ ಆಗಲಿಲ್ಲ, ಹಾಗಾಗಿ ಹೇಳಕತ್ತೀನಿ. ಇಲ್ಲಿ ನೆಕ್ಸ್ಟ್ ರಾಯರಿಗೆ ನೈವೇದ್ಯಕ್ಕೆ ಎಲ್ಲ ರೆಡಿ ಮಾಡ್ಕೊಂಡು ಬಂದಿಟ್ಟು ಅದಾದಮೇಲೆ ನಮ್ಮ ಮನೆಯವ್ರ ಕಡೆ ಪಂಚಾಮೃತ ಅಭಿಷೇಕ ಎಲ್ಲ ಮಾಡಿಸಿದೆ. ಅವರು ಕೂಡ ಪಂಚಾಮೃತ ಅಭಿಷೇಕ ಎಲ್ಲ ಮಾಡಿದರು. ಅದಾದಮೇಲೆ ರಾಯರಿಗೆ ತುಪ್ಪದ ಆರತಿ ಎಲ್ಲ ಮಾಡಿದ್ವಿ.
ನಾನು ಕೂಡ ರಾಯರಿಗೆ ಮಣ್ಣಿನ ದೀಪಗಳಿಂದ ತುಪ್ಪದ ಆರತಿಯನ್ನು ಎಲ್ಲ ಮಾಡಿ ಅದಾದಮೇಲೆ ರಾಯರ ನಾಮಸ್ಮರಣೆ ಕೂಡ ಮುಗಿಸ್ಕೊಂಡು ನಾಮಲೇಖನನೂ ಕೂಡ ಬರೆದು ರಾಯರ ಸೇವೆನ ಇವತ್ತು ಕೂಡ ತುಂಬ ಚೆನ್ನಾಗಿ ಮಾಡಿದ್ವಿ. ರಾಯರಿಗೆ ನಾವು ಬೇಗ ಹತ್ತಿರ ಆಗಬೇಕು, ರಾಯರ ಅನುಗ್ರಹ ನಮಗೆ ಬೇಗನ ಆಗಬೇಕು ಅಂತಂದ್ರೆ ನೀವೆಲ್ಲರೂ ಏನು ಮಾಡಬೇಕು ಅಂದ್ರೆ ರಾಯರಿಗೆ ಏಕಾದಶಿ ಉಪವಾಸ ಮಾಡಿದ್ರಪ್ಪ ಅಂದ್ರೆ ರಾಯರಿಗೆ ನಾವು ಬೇಗನ ಹತ್ತಿರ ಆಗ್ತಾವೆ ನೋಡ್ರಿ. ಯಾಕಂದ್ರೆ rayaru ಕೂಡ ಏಕಾದಶಿ ಉಪವಾಸವನ್ನು ಮಾಡ್ತಿರ್ತಾರೆ. ಹಾಗಾಗಿ ನಾವು ಕೂಡ ರಾಯರಿಗೋಸ್ಕರ ನಾವು ಏಕಾದಶಿ ಉಪವಾಸ ಮಾಡಿದ್ರಪ್ಪ ಅಂದ್ರೆ ರಾಯರಿಗೆ ಬೇಗ ಅಂದ್ರೆ ಬೇಗನ ಹತ್ತಿರ ಆಗ್ತೀವಿ. ಬೇಕಾದ್ರೆ ನೀವು ಒಂದು ಎರಡು ಸಲನಾದರೂ ಒಂದು ಮಂತಲ್ಲಿ ಎರಡು ಸಲ ಬರ್ತೈತ್ರಿ ಏಕಾದಶಿ, ಆವಾಗ ಮಾಡಿ ನೋಡಿರಿ, ಒಂದೆರಡು ಸಲ ಮಾಡಿ ನೋಡಿರಿ, ನಿಮಗೆ ಗೊತ್ತಾಗ್ತೈತಿ ಎಷ್ಟು ಬದಲಾವಣೆ ಆಗ್ತೈತಿ ನಿಮ್ಮ ಜೀವನದಲ್ಲಿ ಅಂತಂದು. ಹಾಗಾಗಿ ನೀವು ಕೂಡ ರಾಯರಿಗೆ ಏಕಾದಶಿ ಉಪವಾಸ ಮಾಡಿರಿ, ಉಪವಾಸ ಇದ್ದು ರಾಯರಿಗೆ ಬೇಗನ ಹತ್ತಿರ ಆಗ್ರಿ ಅಂತ ಹೇಳ್ತೀನಿ. ಯಾವ ರೀತಿ ರಾಯರಿಗೆ ಏಕಾದಶಿ ಉಪವಾಸ ಇರೋದು ಅಂತಂದ್ರೆ ನೀವು ನೀರನ್ನು ಬಿಟ್ಟರೆ ಬೇರೆ ಏನನ್ನು ಸೇವ್ಸಕ್ಕೆ ಹೋಗ್ಬಾರ್ದ್ರಿ. ಒಬ್ಬೊಬ್ಬರು ನಿರ್ಜಲ ಉಪವಾಸನೂ ಮಾಡ್ತಾರೆ.
ಅಂದ್ರೆ ಕೆಲವೊಬ್ಬರು ನೀರು ಸಹ ಕುಡಿದೇನೆ ಆ ನಿರ್ಜಲ ಉಪವಾಸನೂ ಕೂಡ ಇರ್ತಾರೆ, ಹಾಗೂ ಕೂಡ ಮಾಡ್ತಾರೆ ಕೆಲವೊಬ್ಬರು. ಅವ್ರ ಶಕ್ತಿಗೆ ಬಿಟ್ಟಿದ್ದು ಅದು, ಅವ್ರ ಭಕ್ತಿ ಅವ್ರ ಶಕ್ತಿಗೆ ಬಿಟ್ಟದ್ದು. ನೀರು ಸಹ ಕುಡಿದೇನೆ ಮಾಡಿ ಅಂತ ನಾ ಹೇಳಕ್ಕೆ ಹೋಗಲ್ಲ. ಯಾಕಂದ್ರೆ ಒಬ್ಬೊಬ್ಬರಿಗೆ ಅದನ್ನು ತಡ್ಕೊಳೋ ಅಷ್ಟು ಶಕ್ತಿ ಇರ್ತೈತಿ, ಒಬ್ಬೊಬ್ಬರಿಗೆ ಇರಲ್ಲ. ಹಾಗಾಗಿ ಹೇಳಕತ್ತೀನಿ. ಇವಾಗ ಕೆಲವೊಬ್ಬರು ಪ್ರೆಗ್ನೆಂಟ್ ಇರ್ತಾರೆ, ಹುಷಾರು ಇರದೇ ಇರೋರು ಇರ್ತಾರೆ. ಅಂದ್ರೆ
ಟಾಬ್ಲೆಟ್ ಎಲ್ಲ ನುಂಗೋರು ಇರ್ತಾರೆ. ಅದಾದಮೇಲೆ ಚಿಕ್ಕ ಮಕ್ಕಳಿಗೆ ಹಾಲು ಕುಡ್ಸೋರು ಇರ್ತಾರೆ. ಅವರೆಲ್ಲ ಯಾವ ರೀತಿ ಉಪವಾಸ ಮಾಡಬೇಕು ಅಂತಂದ್ರೆ, ನೀವು ಉಪವಾಸ ಏನೂ ಮಾಡೋಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಸು ಆರೋಗ್ಯ ಸಮಸ್ಯೆ ಇರೋರಾಗಲಿ, ಚಿಕ್ಕ ಮಕ್ಳು ಇರೋರಾಗಲಿ, ಪ್ರೆಗ್ನೆಂಟ್ ಇರೋರಾಗಲಿ ಉಪವಾಸ ಮಾಡೋಕ್ಕೆ ಹೋಗಬಾರ್ದು. ರಾಯರ ನಾಮಸ್ಮರಣೆ ಮಾಡ್ತಾ ರಾಯರ ಸೇವೆ ಮಾಡಿರಿ, ಅದರಿಂದನೂ ಕೂಡ ನಿಮಗೆ ಒಳ್ಳೇದಾಗ್ತೈತಿ. ಹಂಗೆ ನೆಕ್ಸ್ಟ್ ಏನಪ್ಪ ಅಂದ್ರೆ, ಕೆಲವೊಬ್ಬರಿಗೆ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ ಇರ್ತೈತಿ, ಅವ್ರಿಗೂ ಕೂಡ ರಾಯರ ಸೇವೆ ಮಾಡಬೇಕು ಅಂತ ಇಷ್ಟ ಇರ್ತೈತಿ. ಅಂಥವ್ರು ಏನು ಮಾಡ್ಬೇಕಂದ್ರೆ, ನೀವು ಅನ್ನದಿಂದ ಮಾಡಿರೋ ಯಾವುದೇ ಪದಾರ್ಥನ ಸೇವಿಸಕ್ಕೆ ಹೋಗಬೇಡ್ರಿ. ಬೇಕಾದ್ರೆ ಹಾಲು, ಹಣ್ಣು, ಎಳನೀರು, ಅಥವಾ ನಿಮಗೆ ಸ್ವಲ್ಪ ಹಸುವಾಗ್ತೈತಿ ಅಂದ್ರಪ್ಪ ಅಂದ್ರೆ ಉಪ್ಪಿಟ್ಟು, ಈ ಥರ ಎಲ್ಲ ಸೇವಿಸಿ ನೀವು ಉಪವಾಸನ ಆಚರಣೆ ಮಾಡ್ಬೋದು. ನೀವು ಉಪವಾಸ ವ್ರತನ ಯಾವಾಗ ಮುಗಿಸ್ಬೇಕಪ್ಪ ಅಂದ್ರೆ, ನೆಕ್ಸ್ಟ್ ಡೇ ನಿಮಗೆ ದ್ವಾದಶಿ ಇರ್ತೈತಿ. ಅವತ್ತಿನ ದಿನ ಬೆಳಗ್ಗೆ ಬೇಗ ಎದ್ದು ರಾಯರ ಸೇವೆ ಮಾಡಿ, ಅದಾದಮೇಲೆ ರಾಯರಿಗೆ ನೈವೇದ್ಯ ಏನಾದರೂ ಮಾಡಿ ನೀವು ಸಮರ್ಪಣೆ ಮಾಡಬೇಕು. ಅದಾದಮೇಲೆ ನೀವೇನು ನೈವೇದ್ಯಕ್ಕೆ ಇಟ್ಟಿರ್ತೀರಲ್ರಿ, ಅದನ್ನು ನೀವು ಪ್ರಸಾದವಾಗಿ ಸೇವಿಸಬೇಕು. ಆವಾಗ ನೀವು ರಾಯರ ಏಕಾದಶಿ ವ್ರತಾಚರಣೆ ಆಚರಿಸ್ದಂಗೆ ಆಗ್ತೈತಿ ನೋಡ್ರಿ. ಈ ರೀತಿ ನೀವು ಏಕಾದಶಿನ ಆಚರಿಸಿದ್ರಪ್ಪ ಅಂದ್ರೆ ರಾಯರಿಗೆ ಬೇಗ ಹತ್ರ ಆಗ್ತೀರ, ರಾಯರ ಅನುಗ್ರಹನೂ ಕೂಡ ಬೇಗ ನಿಮಗೆ ಸಿಗ್ತೈತಿ. ಹಾಗಾಗಿ ಎಲ್ಲರೂ ಕೂಡ ಏಕಾದಶಿನ ಆಚರಿಸ್ರಿ. ಯಾಕಂದ್ರೆ ಬಹಳ ಜನ ಕಷ್ಟದಲ್ಲಿರ್ತೀರಿ, ಆರೋಗ್ಯ ಸಮಸ್ಯೆದಲ್ಲಿರ್ತೀರಿ, ಏನೋ ಒಂದು ಒಬ್ಬೊಬ್ರಿಗೆ ಒಂದೊಂದು ಕಷ್ಟ ಇದ್ದ ಇರ್ತೈತಿ. ಅವರು ಕೂಡ ಈ ಥರ ಆಚರಿಸಿದ್ರಪ್ಪ ಅಂದ್ರೆ ಆ ಕಷ್ಟದಿಂದ ಹೊರಗೆ ಬರೋಕೆ ಬೇಗನ ಸಾಧ್ಯ ಆಗ್ತೈತ್ರಿ. ಹಾಗಾಗಿ ಎಲ್ಲರೂ ಕೂಡ ಈ ಏಕಾದಶಿನ ಆಚರಿಸ್ರಿ. ಎಲ್ರಿಗೂ rayaru ಒಳ್ಳೇದು ಮಾಡಲಿ, ಎಲ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ.
ಹಾಗೆ ರಾಯರ ಉತ್ತರ ಆರಾಧನೆ ದಿನನೂ ಕೂಡ ತುಂಬ ಚೆನ್ನಾಗಿ ನಮ್ಮ ಮನೆಯಲ್ಲಿ ಆಚರಿಸಿದ್ವಿ. ಬಹಳ ಚೆನ್ನಾಗಿ ಈ ಮೂರು ದಿನ ಕೂಡ ರಾಯರ ಸೇವೆ ಮಾಡಿದ್ವಿ. ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗೈತಿ ಅನ್ಕೊತೀನಿ. ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮತ್ತೆ ಸಿಗ್ತೀನಿ. ನಮಸ್ಕಾರ.